ಹಲೋ ಫ್ರೆಂಡ್ಸ್, ಮನುಷ್ಯ ಅಂದಮೇಲೆ ಯಾರಿಗೆ ತಾನೇ ಕಷ್ಟ ಇರಲ್ಲ ಹೇಳಿ. ಅದರಲ್ಲಂತೂ ಸಾಲ ಮಾಡ್ಕೊಂಬಿಟ್ಟ ಅಂದರೆ ಆ ಮನುಷ್ಯನ ಸ್ಥಿತಿಗತಿ ತುಂಬ ಹೀನಾಯವಾಗಿ ಹೋಗ್ಬಿಡುತ್ತೆ. ಹಾಗೆ ನಾವು ಯಾವುದೇ ಕೆಲಸ ಮಾಡಿದರೂ ಯಾವುದು ನಮ್ಮ ಕೈ ಸೇರ್ತಾ ಇರಲ್ಲ. ಹಾಗೆ ತುಂಬ ಕಷ್ಟಗಳನ್ನ ಮನುಷ್ಯ ಫೇಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆ ಇನ್ನೊಂದು ಅನ್ನೋ ಥರ ಆರೋಗ್ಯನೂ ತುಂಬ ಹಾಳಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ತುಂಬ ದೇವರ ಮೊರೆ ಹೋಗ್ತಿರ್ತೀವಿ. ಆದರೂ ನಿಮಗೆ ಯಾವುದೇ ರೀತಿಯಾದಂಥ ಫಲ ಸಿಕ್ಕಿಲ್ಲ ಅನ್ನೋರು ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಆಗಲಿ, ನರಸಿಂಹಸ್ವಾಮಿ, ಉಗ್ರ ನರಸಿಂಹಸ್ವಾಮಿ ಇರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ಬೋದು, ಆ ದೇವಸ್ಥಾನಕ್ಕೆ ಕೇವಲ ಐದು ಮಂಗಳವಾರ, ಅಂದರೆ ಪ್ರತಿ ಮಂಗಳವಾರ ಅಥವಾ ಪ್ರತಿ ಹುಣ್ಣಿಮೆ, ಐದು ಹುಣ್ಣಿಮೆ ಅಂದರೆ ಒಂದು ತಿಂಗಳಿಗೆ ಒಂದು ಹುಣ್ಣಿಮೆ, ಅದೇ ಥರ ಐದು ತಿಂಗಳು ಪ್ರತಿ ವಾರ ಅಥವಾ ಪ್ರತಿ ಹುಣ್ಣಿಮೆ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಬಯಕೆಗಳನ್ನ ಅಥವಾ ನಿಮ್ಮ ಕಷ್ಟಗಳನ್ನು ದೇವರಲ್ಲಿ ಮೊರೆ ಹೋಗೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಅಥವಾ ನೀವೇನಾದರೂ ಶತ್ರು ಬಾಧೆಯಿಂದ ನರಳ್ತಾ ಇದ್ದರೆ, ನೀವು ಎಷ್ಟೇ ಕೆಲಸ ಮಾಡ್ತೀರಾ ಅಥವಾ ಏನೇ ಒಂದು ಕೆಲಸ ಮಾಡ್ತಿದ್ರು ಅದು ನಿಮಗೆ ಕೈಗೆ ಹತ್ತಾ ಇಲ್ಲ, ಅಥವಾ ನಿಮಗೆ ಯಾರೋ ಹಿತಶತ್ರುಗಳು ತುಂಬ ಕಷ್ಟ ಕೊಡ್ತಾ ಇದ್ದಾರೆ ಅಂದಾಗಲೂ ಈ ಒಂದು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೋದು. ನಾನಿವಾಗ ತೋರಿಸ್ತಾ ಇರೋದು ಸಂಡೂರು ಹತ್ತಿರದಲ್ಲಿರುವಂಥ, ಅಂದರೆ ಬಳ್ಳಾರಿ ಜಿಲ್ಲೆಯ ಸಂಡೂರು ಹತ್ತಿರದಲ್ಲಿರುವಂಥ ಒಂದು ನರಸಿಂಹಸ್ವಾಮಿಯ ದೇವಸ್ಥಾನ. ಇದು ಸಂಡೂರಿನಿಂದ ಕೇವಲ ಒಂದು ನಾಲ್ಕು ಕಿಲೋಮೀಟರ್ ಇದೆ. ಇದೇ ಥರ ದೇವಸ್ಥಾನಗಳು ನಿಮ್ಮ ಊರಿನ ಹತ್ರದಲ್ಲೂ ಇರ್ಬೋದು. ಅದೇ ದೇವಸ್ಥಾನಕ್ಕೆ ನೀವು ಹೋಗ್ಬಿಟ್ಟು ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೋದು. ಅದು ಯಾವುದೇ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು. ನರಸಿಂಹಸ್ವಾಮಿನಲ್ಲೂ ಒಂದು ಉಗ್ರ ನರಸಿಂಹಸ್ವಾಮಿ ಅಂತ ಇದೆ, ಇನ್ನೊಂದು ಶಾಂತರೂಪವಾಗಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಇದೆ. ಇದು ನಾನು ಹೋಗ್ತಾ ಇರುವಂಥ ದೇವಸ್ಥಾನ ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇದು ತುಂಬ ಜನ ತುಂಬ ಪುರಾತನವಾದಂಥ ಇತಿಹಾಸ ಇರುವಂಥ ದೇವಸ್ಥಾನ ಆಗಿದೆ. ಹಾಗೆ ಇಲ್ಲಿ ಕೂಡ ಅಷ್ಟೇ, ನೀವು ಎಷ್ಟೇ ಕಷ್ಟ ಅಂತ ಬಂದ್ರೂ ಈ ದೇವರು ಯಾರನ್ನೂ ಕೈ ಬಿಡೋದಿಲ್ಲ. ತುಂಬ ಜನ ಈ ಒಂದು ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಂಡಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಸಂಡೂರಿನಿಂದ ಜನಗಳು ಪಾದಯಾತ್ರೆ ಕೂಡ ಬರ್ತಾರೆ. ಅಂದರೆ ಮೂರಿಂದ ನಾಲ್ಕು ಕಿಲೋಮೀಟರ್ ಆಗೋದ್ರಿಂದ ಪ್ರತಿ ಮಂಗಳವಾರ ತುಂಬ ಜನ ಈ ಒಂದು ದೇವಸ್ಥಾನಕ್ಕೆ ಪಾದಯಾತ್ರೆ ರೂಪದಲ್ಲಿ ಬರ್ತಾ ಇರ್ತಾರೆ. ಹಾಗೆ ನೀವು ಬಸ್ಸಿನ ವ್ಯವಸ್ಥೆ ಬೇಕು ಅಂದರೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಹಾಗಾಗಿ ನೀವು ಆಟೋದಲ್ಲಿ ಬರ್ಬೋದು. ಆಟೋಗೆ ಒಂದು ನೂರರಿಂದ ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಮಳೆಗಾಲದಲ್ಲಿ ಬಂದ್ರಂತೂ ಕಣ್ಣಿಗೆ ಒಂದು ಮನಮೋಹಕ ದೃಶ್ಯನೇ ನೋಡ್ಬೋದು. ತುಂಬ ಸುಂದರವಾಗಿ, ತುಂಬ ಗ್ರೀನ್ರಿ ಆಗಿರುತ್ತೆ. ಸುತ್ತಮುತ್ತ ಹಸಿರು ಗುಡ್ಡಗಳಿರ್ಬೋದು, ಹರಿಯುವಂಥ ನದಿ ಇರ್ಬೋದು, ಈ ಒಂದು ದೇವಸ್ಥಾನದ ನೋಟ ಇರ್ಬೋದು, ತುಂಬಾ ಖುಷಿಯಾಗುತ್ತೆ ಮನಸ್ಸಿಗೆ. ಹಾಗೆ ಒಂದು ದೇವರ ದರ್ಶನನೂ ಆಗುತ್ತೆ. ನೀವು ಯಾವಾಗಾದರೂ ಫ್ರೀ ಇದ್ದಾಗ ಈ ಒಂದು ಸಂಡೂರಿನ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಹೇಳ್ತಾ ಇದ್ದೆ, ಈ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ನರಸಿಂಹಸ್ವಾಮಿಗೆ ಯಾವ ಥರ ನಾವು ನಡ್ಕೋಬೇಕು ಅಥವಾ ಯಾವ ಥರ ನಾವು ಈ ಮುಕ್ತಿ ಪಡೆಯೋದಕ್ಕೆ ಈ ಸಾಲ ಬಾಧೆಯಿಂದ ಇರ್ಬೋದು ಅಥವಾ ರೋಗಗಳಿಂದ ಇರ್ಬೋದು, ಯಾವ ಥರ ಮುಕ್ತಿ ಪಡಿಬೇಕು ಅಂತ ಹೇಳೋದಾದರೆ, ನೀವು ಪ್ರತಿ ಮಂಗಳವಾರ ನಿಮಗೆ ಹತ್ತಿರದಲ್ಲೇ ದೇವಸ್ಥಾನ ಇದ್ದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಬೈಕೆನ ಹೇಳ್ಕೊಂಡು ಒಂದು ಕಾಯಿ ಕರ್ಪೂರ ಏನು ಮಾಡಿಸೋದಿದೆ ಮಾಡಿಸ್ಕೊಂಡು ಬರ್ಬೋದು. ಅಥವಾ ನಿಮಗೆ ಯಾವುದು ಹತ್ತಿರದಲ್ಲಿ ದೇವಸ್ಥಾನ ಇಲ್ಲ ಅನ್ನೋರು ನೀವು ಪ್ರತಿ ಮಂಗಳವಾರ ನಿಮಗೆ ಕೈಲಾದಷ್ಟು ಮುಡಿಪನ್ನು ಕಟ್ಟಿಡಬೇಕಾಗುತ್ತೆ. ಅಂದರೆ ಒಂದು ಕಾಟನ್ ಆಗಿರೋಂಥ ಬಿಳಿ ಬಟ್ಟೆ ಅಥವಾ ಅರಿಶಿಣದ ಬಟ್ಟೆ ತೊಗೊಂಡು ಅದರಲ್ಲಿ ಒಂದು ಹನ್ನೊಂದು ರೂಪಾಯಿ ಇರ್ಬೋದು, ಇಪ್ಪತ್ತೊಂದು ರೂಪಾಯಿ ಇರ್ಬೋದು, ಇದೇ ಥರ ಒಂದು ಐದು ಮಂಗಳವಾರ ಆ ಒಂದು ನರಸಿಂಹಸ್ವಾಮಿ ದೇವಸ ದೇವರ ಹೆಸರು ಹೇಳ್ಕೊಂಡು ತಲೆ ಸ್ನಾನ ಮಾಡಿಬಿಟ್ಟು ಒಂದು ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ ಮುಡಿಪನ್ನು ಕಟ್ಟಿ ಆ ಒಂದು ದೇವರ ಹೆಸರಲ್ಲಿ ನಿಮಗೆ ಏನು ಸಮಸ್ಯೆ ಇದೆ ಅಂತ ಹೇಳಿಬಿಟ್ಟು ಐದು ವಾರ ಕಟ್ಟಿ ಇಟ್ಟು ನರಸಿಂಹಸ್ವಾಮಿಯ ಒಂದು ಮಂತ್ರವನ್ನು ಪ್ರತಿ ವಾರ ಹೇಳ್ಕೋಬೇಕಾಗುತ್ತೆ. ಅದು ಯಾವ ಮಂತ್ರ ಅಂತ ಹೇಳ್ಬಿಟ್ಟು ಕೊನೆಯದಾಗಿ ಹೇಳ್ತೀನಿ. ನಿಮಗೆ ಸಾಲಬಾಧೆ ಅಥವಾ ರೋಗ ಬಿಟ್ಟು ಇನ್ನು ಶತ್ರು ಬಾಧೆ ಏನಾದರೂ ಇತ್ತು ಅಂದರೆ, ನಿಮಗೆ ಯಾರಾದರೂ ಹಿತಶತ್ರುಗಳಿದ್ದರೆ ಅಥವಾ ನಿಮಗೆ ಏನೇ ಕೆಲಸ ಮಾಡಿದರೂ ಹಿಂದ್ಗಡೆಯಿಂದ ತುಂಬ ಕಷ್ಟ ಕೊಡ್ತಾ ಇದ್ದಾರೆ ಅನ್ನೋರು ಯಾರಾದರೂ ಇದ್ದರೆ, ಈ ಒಂದು ನರಸಿಂಹಸ್ವಾಮಿಯ ಮೊರೆ ಹೋಗೋದ್ರಿಂದ ಆ ದುಷ್ಟರ ಕರಳನ್ನು ಬಗೆದು ಆ ನರಸಿಂಹಸ್ವಾಮಿ ಅವ್ರಿಗೆ ಒಂದು ಪಾಠವನ್ನು ಕಲಿಸ್ತಾನೆ. ನೀವು ಒಳ್ಳೆ ಮನಸ್ಸಿನಿಂದ ಶುದ್ಧ ಭಕ್ತಿಯಿಂದ ಮಾಡಿರುವಂಥ ಪೂಜೆ ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಇಂದಲ್ಲ ನಾಳೆ ಕೈ ಹಿಡ್ದೇ ಹಿಡಿಯುತ್ತೆ. ನಾನು ಹಲವಾರು ವಿಡಿಯೋಗಳಲ್ಲೂ ಹೇಳಿದ್ದೀನಿ, ಪ್ರಯತ್ನಕ್ಕೆ ಫಲ ಸಿಗದೇ ಇರ್ಬೋದು, ಆದರೆ ಪ್ರಾರ್ಥನೆಗೆ ಮಾತ್ರ ಇಂದಲ್ಲ ನಾಳೆ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ. ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ಫಲನೇ ಸಿಗುತ್ತೆ. I hope ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ. ಅದರ ಜೊತೆಗೆ ಪ್ರತಿ ಮಂಗಳವಾರ ಅಥವಾ ಹುಣ್ಣಿಮೆ ದಿನ ನರಸಿಂಹಸ್ವಾಮಿಯ ದೇವರನ್ನು ಸ್ಮರಿಸೋದನ್ನು ಮರಿಬೇಡಿ. ನಿಮ್ಮ ಒಂದು ಎಲ್ಲ ಕಷ್ಟಗಳು ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳಿಬಿಟ್ಟು ನಾನು ಈ ನರಸಿಂಹಸ್ವಾಮಿಯಲ್ಲಿ ಬೇಡ್ಕೊಳ್ತೀನಿ. ಹಾಗೆ ನಿಮ್ಮ ಜೀವನದಲ್ಲಿರುವಂಥ ಪ್ರತಿಯೊಂದು ಕಷ್ಟಗಳು ಈ ದೇವರ ದಯೆಯಿಂದ ದೂರ ಆಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಸಾಲಗಳೆಲ್ಲ ತೀರ್ಬಿಟ್ಟು ನೀವು ನೆಮ್ಮದಿಯಿಂದ ಜೀವನ ಮಾಡೋ ಥರ ಆಗಲಿ. ನಿಮ್ಮ ಪ್ರತಿಯೊಂದು ಕಷ್ಟಕ್ಕೂ ನರಸಿಂಹಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ಬೆನ್ನ ಹಿಂದೆ ನಡೆಯುವಂಥ ಕುತಂತ್ರಗಳಿಗೆ ನರಸಿಂಹಸ್ವಾಮಿ ಸರಿಯಾದ ಉತ್ತರವನ್ನು ಅವರ ರೀತಿಯಲ್ಲಿ ನೀಡಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ದುಷ್ಟರು ಮತ್ತು ದುಷ್ಟಶಕ್ತಿಗಳ ಒಂದು ನರಸಿಂಹಸ್ವಾಮಿ ಯಾವ ಥರ ಪುರಾಣದಲ್ಲಿ ಹೇಳಿರೋ ಹಾಗೆ ಕರಳನ್ನ ಬಗೆದು ಮಾಲೆ ಮಾಡಿ ಹಾಕ್ಕೊಳ್ತಾನೆ ಅಂತ ಹೇಳ್ತಾರಲ್ವ, ಅದೇ ಥರ ಆ ಒಂದು ದುಷ್ಟರ ಅಥವಾ ದುಷ್ಟಶಕ್ತಿಗಳ ಸಂಹಾರ ಆಗಲಿ ಅಂತ ಹೇಳ್ಬಿಟ್ಟು ಆ ಒಂದು ದೇವರಲ್ಲಿ ನಾನು ಪರಿಪರಿಯಾಗಿ ಬೇಡ್ತಾ ಇದ್ದೀನಿ. ಹಾಗೆ ನಿಮಗೆ ಮೊದಲೇ ಹೇಳ್ದಂಗೆ ಒಂದು ನರಸಿಂಹಸ್ವಾಮಿಯ ಮಂತ್ರವನ್ನು ಪ್ರತಿ ವಾರನೂ ಹೇಳ್ಕೊಂಡ್ರು ತುಂಬಾ ಒಳ್ಳೆಯದು. ನೀವು ಐದು ಮಂಗಳವಾರ ಅಥವಾ ಐದು ಹುಣ್ಣಿಮೆಗೆ ದೇವಸ್ಥಾನಕ್ಕೆ ಹೋಗೋರಿದ್ರೆ ಹೋಗ್ಬೋದು, ಅಥವಾ ಮುಡುಪು ಕಟ್ಬಿಟ್ಟು ಮನೆಯಲ್ಲೇ ಈ ಒಂದು ಮಂತ್ರವನ್ನು ಹೇಳ್ಕೊಬೋದು. ಅದು ಯಾವ ಮಂತ್ರ ಅಂತ ಹೇಳ್ಬಿಟ್ಟು ಈಗ ಹೇಳ್ತೀನಿ. ನೀವು ಈ ಒಂದು ಮಂತ್ರನ ನೋಟ್ ಮಾಡಿಟ್ಕೊಂಡು ಪ್ರತಿ ವಾರ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು, ಎಲ್ಲ ಕಷ್ಟಗಳು ಪರಿಹಾರ ಆಗಲಿ, ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳ್ಬಿಟ್ಟು ಆ ಒಂದು ನರಸಿಂಹಸ್ವಾಮಿಯಲ್ಲಿ ಬೇಡ್ತಾ ಇದ್ದೀನಿ. ಆ ಒಂದು ಮಂತ್ರ ಯಾವುದು ಅಂತ ಈಗ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ. ಆ ಒಂದು ಮಂತ್ರನ ನೀವು ಸ್ಕ್ರೀನ್ಶಾಟ್ ಕೂಡ ಮಾಡಿ ಇಟ್ಕೊಳ್ಳಿ. ಮಂತ್ರ ಹೇಗಿದೆ ಅಂದರೆ, ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯು ನಮಾಮ್ಯಹಂ. ಈ ಒಂದು ಮಂತ್ರನ ನೀವು ಪ್ರತಿ ಮಂಗಳವಾರ ನಿಮ್ಮ ಕೈಲಾದಷ್ಟು ಸಲ, ಅಂದರೆ ಒಂಬತ್ತು, ಇಪ್ಪತ್ತೊಂದು ಅಥವಾ ನೂರ ಎಂಟು ಸಲ ಹೇಳ್ಕೋಬೋದು. I hope ನಿಮಗೆಲ್ಲ ಈ ಒಂದು ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ.